ಬಂಧುಗಳೇ, ಹುಟ್ಟದಾಗ ನಾವೆಲ್ಲ ಭೂಮಿ ಮೇಲೆ ಇರ್ತೀವಿ, ಸತ್ತಾಗ ಭೂಮಿ ಕೆಳಗಡೆ ಇರ್ತೀವಿ. ಆದ್ರೆ ನಮ್ಮ ಶಾಶ್ವತವಾಗಿ ನಮ್ಮ ಬದುಕಿನಲ್ಲಿ ಮಾಡಿದಂತ ಕೆಲಸಗಳಿದೆಯಲ್ಲ, ಇವತ್ತು ಕೆಂಪೇಗೌಡರ ಮೊನ್ನೆ ತಾನೇ ನೀವೆಲ್ಲ ಸೇರಿ ಕೆಂಪೇಗೌಡರ ಜಯಂತಿ ಆಚರಣೆ ಮಾಡಿದ್ರಿ. ಯಾಕೆ ನೆನ್ಸ್ಕೊಂಡ್ರಿ? ಕೆಂಗಲ್ ಹನುಮಂತಯ್ಯನವ್ರನ್ನ ಯಾಕೆ ನೆನ್ಸ್ಕೊತಾ ಇದ್ದೀರಿ? ಎಸ್ ಎಂ ಕೃಷ್ಣನವ್ರು ಯಾಕೆ ನೆನ್ಸ್ಕೊತಾ ಇದ್ದಾರೆ? ದೇವರಾಜ ಅರಸನ್ ಯಾಕೆ ನೆನ್ಸ್ಕೊತಾ ಇದ್ದಾರೆ? ಸಿದ್ದರಾಮಯ್ಯನವ್ರು ಯಾಕೆ ನೆನ್ಸ್ಕೊತಾ ಇದ್ದಾರೆ? ಅವರ ಅವಧಿಯಲ್ಲಿ ಇವತ್ತು ಏನಾದ್ರು ಒಂದು ಶಾಶ್ವತವಾದಂತಹ ಕೆಲಸವನ್ನ ಮಾಡಿದ್ರು ಅಂತ ನೆನ್ಸ್ಕೊಳ್ತಾ ಇದ್ದಾರೆ. ಇವತ್ತು ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ವಿದ್ಯುತ್ ಶಕ್ತಿಗೆ ರೈತರಿಗೋಸ್ಕರ ನಾವು ಹಣ ಕೊಡ್ತಾ ಇದ್ದೀವಿ. ಹತ್ತೊಂಬತ್ತು ಸಾವಿರ ಕೋಟಿ ಎಲ್ಲರಿಗೂ ಕೂಡ ಹತ್ತು ಎಚ್ ಪಿ ವರೆಗೂ ಏಳು ಗಂಟೆ ಕರೆಂಟ್ ಕೊಡ್ತಾ ಇದ್ದೀವಿ. ಏನ್ ಬಿಜೆಪಿ ಕೊಟ್ಟಿದ್ರ? ಬಿಜೆಪಿ ಕಾಲದಲ್ಲಿ ಏನಾದ್ರು ಕಾರ್ಯಕ್ರಮ ಆಗಿತ್ತಾ ರೈತರಿಗೋಸ್ಕರ? ರೈತರಿಗೆ ಸಂಬಳ ಇಲ್ಲ, ರೈತರಿಗೆ ಪ್ರಮೋಷನ್ ಇಲ್ಲ, ರೈತರಿಗೆ ಪೆನ್ಷನ್ ಇಲ್ಲ, ರೈತರಿಗೆ ಲಂಚ ಇಲ್ಲ, ಈ ರೈತರಿಗೆ ರಿಟೈರ್ಮೆಂಟ್ ಇಲ್ಲ. ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಈ ಪಂಚ ಗ್ಯಾರಂಟಿಗಳ ಜೊತೆಯಲ್ಲಿ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ವಿದ್ಯುತ್ ಶಕ್ತಿಗೆ, ಸಮಾಜ ಕಲ್ಯಾಣದಲ್ಲಿ, ನಮ್ಮ ಆರೋಗ್ಯ ಇಲಾಖೆಯಲ್ಲಿ, ಬೇರೆ ಬೇರೆ ಎಲ್ಲ ಕೂಡ ನಮ್ಮ ಹೈನುಗಾರಿಕೆಯಲ್ಲಿ ಇರ್ಬೋದು, ಎಲ್ಲ ಹೆಚ್ಚು ಕಮ್ಮಿ ಒಂದು ಲಕ್ಷ ಕೋಟಿ ರೂಪಾಯಿ ಈಗ ಸೋಷಿಯಲ್ ವೆಲ್ಫೇರ್ ಅಂದ್ರೆ ವೆಲ್ಫೇರ್ ಇವತ್ತು ನಾವು ಸಹಾಯವನ್ನು ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಈ ಕಾರ್ಯಕ್ರಮ ಇದೆಯಲ್ಲ, ಇಡೀ ದೇಶಕ್ಕೆ ಒಂದು ಮಾದರಿ. ನೀವು ನೆನ್ನೆ ಮೊನ್ನೆ ನೋಡಿರ್ಬೇಕು ಪೇಪರ್, ಬಿಹಾರ್ ಅವರು ನಮ್ಮನ್ನ ಕಾಪಿ ಮಾಡಕ್ ಶುರು ಮಾಡಿದ್ರು. ಬಿಜೆಪಿಯವರು ಟೀಕೆ ಮಾಡ್ತಿದ್ರು ದೇಶದ ಪ್ರಧಾನಮಂತ್ರಿಗಳು. ಮಧ್ಯಪ್ರದೇಶದಲ್ಲಿ ಶುರು ಮಾಡಿದ್ರು, ಹರಿಯಾಣ ಮಾಡಿದ್ರು, ಮುಂಬೈ ಮಾಡಿದ್ರು. ಎಲ್ಲೆಲ್ಲಿ ಎಲೆಕ್ಷನ್ ಇದೆಯೋ ಕಾಂಗ್ರೆಸ್ ಸರ್ಕಾರ ನೋಡಿ ಈ ಬಡವರ ಪರವಾಗಿ ನಿಂತ್ಕೊಂಡಿಲ್ಲ ಅಂದ್ರೆ, ಏಕೆಂದ್ರೆ ನಾನು ನಲವತ್ತು ರೂಪಾಯಿ ಇದ್ದ ಗ್ಯಾಸ್ ಇವತ್ತು ಸಾವಿರದ ನೂರು ರೂಪಾಯಿ ಆಗೋಯ್ತು. ನಾವು ಮಾಡಿದ್ವಾ? ಈಗ ಜಿ ಎಸ್ ಟಿ ಅಂತೆ ನಲವತ್ತು ಲಕ್ಷ ರೂಪಾಯಿ ಮೇಲೆ ಯಾವ ನಾನು ಪಾಪ ರೈತ ಪಾಪ ತರಕಾರಿ ಮಾರ್ತಾ ಇರೋನ್ಗೆ, ಎಳ್ನೀರು ಮಾರ್ತಾ ಇರೋನ್ಗೆ ಈಗ ನೋಟಿಸು. ನಾನು ನಿಮ್ಗೆ ಬರ್ಬೇಕಾದ್ರೆ ಕೇಳಿದೆ, ನಾಳೆ ನಾಳಿದ್ದು ಮುಖ್ಯಮಂತ್ರಿಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ನಾ ಹೇಳ್ತಾ ಇದ್ದೀನಿ, ಎಲ್ಲ ಕೂಡ ಇವತ್ತು ಬಿಜೆಪಿಯವರು ಈ ಜಿ ಎಸ್ ಟಿ ತಂದು ಇವತ್ತು ಎಲ್ಲ ಬಡವರು ಹೊಟ್ಟೆ ಮೇಲೂ ಕೂಡ ತೊಂದರೆ ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದಾರೆ. ಆದ್ರಿಂದ ಬಂಧುಗಳೇ.